ಆತ್ಮೀಯ ವೀಕ್ಷಕರೇ, ವೀಕ್ಷಿಸಿ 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 ಈಶ್ವರ ಬೆಳಕು ನ್ಯೂಸ್ ಕನ್ನಡ ಸುದ್ದಿವಾಹಿನಿ. ವೀಕ್ಷಿಸಿ ಮೊದಲಿಗೆ ಸಬ್ಸ್ಕ್ರೈಬರ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಒಂದು ಲೈಕ್ ನೀಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಮಸ್ಕಾರಗಳು.
ಶಿವಾಪುರ ಗ್ರಾಮದಲ್ಲಿ ಮಠದ ಸ್ವಾಮೀಜಿಗಳ ವಿವಾದ ಶಾಂತಿಯುತವಾಗಿ ಮುಕ್ತಾಯ, ಶಾಸಕ ಬಾಲಚಂದ್ರ ಜಾರಕಿಹೊಳಿ ನೇತೃತ್ವದ ನಿರ್ಧಾರ. ಬೆಳಗಾವಿ ಮೂಡಲಗಿ ತಾಲೂಕಿನ ಶಿವಾಪುರ ಗ್ರಾಮದಲ್ಲಿ ಮಠದ ಪೂಜ್ಯರ ವಿರುದ್ಧ ಉಂಟಾಗಿದ್ದ ವಿವಾದ ಈಗ ಶಾಂತಿಯುತವಾಗಿ ಬಗೆಹರಿದಿದ್ದು, ಇದರಲ್ಲಿ ವಿವಿಧ ಪರಮ ಪೂಜ್ಯರು ಹಾಗೂ ಶಾಸಕ ಬಾಲಚಂದ್ರ ಜಾರಕಿಹೊಳಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಪೂಜ್ಯರ ವಿರುದ್ಧ ಉಂಟಾಗಿದ್ದ ಆರೋಪಗಳ ಅಸತ್ಯವಾಗಿದ್ದು, ಇತ್ತೀಚೆಗೆ ನಡೆದ ಒಳಪರಿಶೀಲನೆಯ ವರದಿ ಆಧಾರದ ಮೇಲೆ ಅವು ತಪ್ಪು ಎಂದು ಘೋಷಿಸಲಾಗಿದೆ. ನಾಳೆಯಿಂದ ಪೂಜ್ಯರು ಮತ್ತೆ ಮಠದ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಲಿದ್ದಾರೆ. ಈ ವಿಚಾರ ಹಲವು ದಿನಗಳಿಂದ ಸಾಮಾಜಿಕ ಜಾಲತಾಣಗಳು ಮತ್ತು ಮಾಧ್ಯಮಗಳಲ್ಲಿ ಚರ್ಚೆಗೆ ಕಾರಣವಾಗಿತ್ತು. ಈ ಆರೋಪಗಳು ಪೂಜ್ಯರ ಮಾನಸಿಕ ಸ್ಥಿತಿಗೆ ಮತ್ತು ಗ್ರಾಮದಲ್ಲಿ ಶಾಂತಿಯ ಪರಿಸ್ಥಿತಿಗೆ ತೊಂದರೆಯನ್ನುಂಟು ಮಾಡಿದವು. ಇದಕ್ಕೆ ಸ್ಪಂದನವಾಗಿ ಗೋಕಾಕ್, ಮೂಡಲಗಿ, ರಾಯಬಾಗ ತಾಲೂಕುಗಳ ಪರಮ ಪೂಜ್ಯರು ಮತ್ತು ಶಿವಾಪುರ ಗ್ರಾಮದ ಹಿರಿಯರು ಮಲ್ಲನಗೌಡ ಕೆಂಪಣ್ಣ ಮದೋಡಿ, ಶಿವಬಸು ಜುಂಜರಾವ್, ಮಹಂತೇಶ್ ಕುರ್ಚಿ, ಪರಗೌಡ್ರು, ಸತ್ಯಪ್ಪ ಮತ್ತು ಇತರರು ಪೊಲೀಸರ ಸಹಕಾರದಿಂದ ಒಳಚೌಕಶಿ ನಡೆಸಿದರು. ವರದಿ ಆಧಾರವಾಗಿ ಆರೋಪಗಳು ಸುಳ್ಳೇ ಎಂಬುದು ಸ್ಪಷ್ಟವಾಯಿತು. ಶಾಸಕ ಬಾಲಚಂದ್ರ ಜಾರಕಿಹೊಳಿ ಅವರು ಪೊಲೀಸರಿಗೆ ಯಾವುದೇ ತೀರ್ಮಾನ ತೆಗೆದುಕೊಳ್ಳುವ ಮೊದಲು ನಿಖರ ಪರಿಶೀಲನೆ ನಡೆಸಬೇಕೆಂದು ಸಲಹೆ ನೀಡಿದರು. ನಾವು ಒಳಚೌಕಶಿ ವರದಿ ನೀಡಿದ್ದಾರೆ, ಸತ್ಯ ಬಹಿರಂಗವಾಗಿದೆ. ಈಗಿನಿಂದ ಸುಳ್ಳು ಸುದ್ದಿಗಳನ್ನು ಹರಡುವುದು ಶಿಸ್ತಿನ ಉಲ್ಲಂಘನೆಯಾಗಿ ಪರಿಗಣಿಸಲಾಗುವುದು ಎಂದರು. ಪೂಜ್ಯರು ಮಠದಿಂದ ದೂರವಿದ್ದುದು ಕಾನೂನು ಮತ್ತು ಶಿಸ್ತಿನ ಕಾರಣದಿಂದ ಪೊಲೀಸರು ನೀಡಿದ ಸಲಹೆಯಂತೆ ನಡೆಯಲಾಗಿತ್ತು. ಇದೀಗ ಪರಿಸ್ಥಿತಿ ಸುಧಾರಿಸಿದ್ದು ಪೂಜ್ಯರು ಧ್ಯಾನ ಮತ್ತು ಧಾರ್ಮಿಕ ಕಾರ್ಯಗಳಲ್ಲಿ ಮತ್ತೆ ತೊಡಗಿಸಿಕೊಂಡಿದ್ದಾರೆ. ಈ ಬಗ್ಗೆ ಮಾತನಾಡಿದ ಪೂಜ್ಯರು, ಪರಮ ಪೂಜ್ಯರೆಲ್ಲರಿಗೂ, ಶಾಸಕರಿಗೆ, ಮಾಧ್ಯಮ ಸ್ನೇಹಿತರಿಗೆ ಹಾಗೂ ನಮ್ಮ ಗ್ರಾಮದ ಹಿರಿಯ ಮುಖಂಡರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಅವರ ಬೆಂಬಲದಿಂದ ನನ್ನ ಮೇಲೆ ಬಂದಿದ್ದ ಕಳಂಕವನ್ನು ನಿವಾರಿಸಬಹುದು ಎನ್ನುವುದರಲ್ಲಿ ನಂಬಿಕೆ ಮೂಡಿಸಿದೆ. ಇಂಥ ಘಟನೆಗಳು ಪುನಃ ಸಂಭವಿಸಿದರೆ ನಾವು ಶಾಂತಿ ಹಾಗೂ ಸತ್ಯದ ಮಾರ್ಗವನ್ನು ಅನುಸರಿಸಬೇಕೆಂದು ಹೇಳಿದರು. ಗ್ರಾಮದ ಮುಖಂಡರು ಕೂಡ ಈ ವಿಷಯವನ್ನು ಇನ್ನು ಮುಂದೆ ಮುಂದುವರಿಬಾರದು, ಹಾಗೆ ಹಳೆಯ ಘಟನೆಗಳು ಮತ್ತೆ ಎಳೆಯುವುದು ತಪ್ಪು ಎಂದು ತೀರ್ಮಾನಿಸಿದ್ದಾರೆ. ನಮ್ಮ ಗ್ರಾಮದ ಗೌರವಕ್ಕೆ ಧಕ್ಕೆಯಾಗದಂತೆ ಎಲ್ಲರೂ ಸಹಕಾರ ನೀಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಎಂದು ಹೇಳಿದರು.
ಹೇಳ್ತಾ, ಇಲ್ಲಿಯವರೆಗೆ ಶಾಸಕರು ಮೊನ್ನೆಯ ಪ್ರಕರಣ ಕುರಿತು ಸಮಗ್ರವಾಗಿ ವಿಚಾರಗಳನ್ನು ಮಂಡಿಸಿದ್ದಾರೆ. ಅದೊಂದು ಕೆಟ್ಟ ಬೆಳವಣಿಗೆ. ನಾವೆಲ್ಲ ಮಠಾಧಿಪತಿಗಳು ಎಲ್ಲರೂ ಒಂದು ಮಾತನ್ನು ಕೇಳ್ಕೊಳ್ಳೋಕೆ ಇಷ್ಟಪಡ್ತೀವಿ. ಇಂಥ ಘಟನೆ ಮರುಕಳಿಸದಿರಲಿ, ಯಾರೇ ತಪ್ಪಿತಸ್ಥರಿರಲಿ, ತಪ್ಪಾದರೆ ಅದರ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಳೋಕೆ ಅವಕಾಶಗಳಿರ್ತವೆ. ಆದರೆ ಕಾನೂನನ್ನು ಕೈಗೆತ್ತಿಕೊಳ್ಳುವಂತಹ ಕಾರ್ಯವನ್ನು ಯಾರು ಮಾಡಬಾರ್ದು ಅಂತಕ್ಕಂಥದ್ದು. ಅದರ ಜೊತೆಗೆ ಇವತ್ತ ಬಂದಿರತಕ್ಕಂಥ ಕಳಂಕ, ಆ ಕಳಂಕ ಮುಕ್ತವಾದ ದಿವಸ ಇವತ್ತು ಅಂತಕ್ಕಂಥದ್ದು. ಮನುಷ್ಯನಿಗೆ ಕಳಂಕ ಅಂತಂದ್ರೆ ಅದೊಂದು ಸಾವಿದ್ದಂಗೆ. ಆದರೆ ಇವತ್ತು ಆ ಕಳಂಕ ಮುಕ್ತರಾಗಿ ಪೂಜ್ಯರು ಇವತ್ತು ಹೊರಗೆ ಬಂದಿರೋದು, ಇಲಾಖೆಯ ತನಿಖೆಯಿಂದ ಅದು ದೃಢಪಟ್ಟಿರೋದು ಬಹಳ ಸಮಾಧಾನಕರ ಸಂಗತಿ ಅಂತ ಹೇಳಿ ನಾನು ಹೇಳೋಕೆ ಇಷ್ಟಪಡ್ತೇನೆ. ದಯವಿಟ್ಟು ಈ ವಿಚಾರಗಳು ಇಲ್ಲಿಗೆ ಮುಕ್ತಾಯ ಆಗಬೇಕು. ಒಳ್ಳೆಯ ದಿನಗಳು ಮತ್ತೆ ಪ್ರಾರಂಭ ಆಗಲಿ. ಸಮಾಜ ಧಾರ್ಮಿಕವಾದಂಥ ಆಧ್ಯಾತ್ಮಯುತವಾಗಿ ಶಕ್ತಿಯುತವಾಗಿ ಸಮಾಜ ಸದೃಢಗೊಳ್ಳಲಿ, ಎಲ್ಲರೂ ನೀತಿವಂತರಾಗಲಿ, ಆಚಾರವಂತರಾಗಲಿ ಅಂತಕ್ಕಂಥ ಕಾರ್ಯ ಇವತ್ತು ಮಠಮಾನ್ಯಗಳಿಂದ ನಡೀತಾ ಇದೆ. ಅದು ನಿರಂತರವಾಗಿ ನಡೀಲಿ ಅಂತ ಹೇಳಿ ನಾನು ಹೇಳ್ತೀನಿ.